ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರತಿನಿತ್ಯ ಧ್ಯಾನ ಅಭ್ಯಾಸವನ್ನು ಮಾಡುವುದು ಉಚಿತವಾಗಿದೆ. ಧ್ಯಾನ ಅಂದ್ರೆ ಏನಪ್ಪ? ನಮ್ಮ ಜೊತೆಗೆ ನಾವು ಸುಮ್ಮನೆ ಇರೋದು. ಪ್ರತಿನಿತ್ಯ ರಾತ್ರಿ ನಿದ್ರೆ ಮಾಡ್ತಿರಲ್ಲ, ನಿದ್ದೆ ಮಾಡಿದ ಮೇಲೆ ಯಾವ ಥರ ಇರುತ್ತೆ? ಫ್ರೆಶ್ ಆಗಿರ್ತೀರ. ಅಂದರೆ ಏನೋ ಒಂದು ಶಕ್ತಿ ಬಂದ ಹಾಗೆ ನಿಮಗೆ ಅನುಭವ ಆಗುತ್ತೆ. ಇಡೀ ದಿನ ಮಾಡಿದಂತಹ ಕೆಲಸದ ಸುಸ್ತು, ದಣಿವು ನಿದ್ದೆ ಮಾಡಿ ಬೆಳಗ್ಗೆ ಎದ್ದ ಮೇಲೆ ಯಾವ ಥರ ಇರ್ತವೆ? ನಾವು ಉತ್ತೇಜಿತರಾಗಿರ್ತೇವೆ ಮತ್ತು ಉತ್ಸಾಹಿತರಾಗಿರ್ತೇವೆ. ಈ ಉತ್ಸಾಹ ಎಲ್ಲಿಂದ ಬಂತು ಅಂತ ನೋಡಿದರೆ, ಇದು ನಮ್ಮ ನಿದ್ರೆಯಲ್ಲಿ ಆದಂತಹ ಒಂದು ಸಾಮಾನ್ಯ ಅನುಭವ. ನಮ್ಮ ಮೆಟಬಾಲಿಕ್ ರೇಟ್ ಕಮ್ಮಿಯಾಗಿ, ನಮ್ಮ ಉಸಿರಾಟದ ವೇಗ ಕಮ್ಮಿಯಾಗಿ, ನಮ್ಮ ಆ್ಯಕ್ಟಿವಿಟೀಸ್ ಎಲ್ಲನೂ ಸ್ಟಾಪ್ ಆಗಿ, ನಾವು ದೀರ್ಘವಾದಂತಹ ಆಳ ವಿಶ್ರಾಂತಿಯನ್ನು ಪಡೆಯೋದ್ರಿಂದ ನಮಗೆ ಶಕ್ತಿ ವರ್ಧನೆ ಆಗುತ್ತೆ. ಈ ಶಕ್ತಿಯನ್ನು ನಾವು ಧ್ಯಾನದಲ್ಲಿ ಕೂಡ ಪಡಿಬೋದು ಅಂತ ಹೇಳ್ತಾರೆ. ಧ್ಯಾನ ಅನ್ನೋದು ಕಾನ್ಷಿಯಸ್ ಸ್ಲೀಪ್ ಅಂತ ಹೇಳ್ತಾರೆ. Sleep is unconscious meditation, meditation is conscious sleep. ಅಂದರೆ ಯೋಗ ನಿದ್ರೆ ಇದ್ದ ಹಾಗೆ ಇದು. ನಿದ್ದೆ ಮಾಡಿದ ಹಾಗೆ ಇರ್ತದೆ ಧ್ಯಾನ ಮಾಡಿದಾಗ, ಆದರೆ ನಿದ್ದೆಗಿಂತನೂ ಆಳವಾದಂತಹ ವಿಶ್ರಾಂತಿ ನಮಗೆ ಧ್ಯಾನದಲ್ಲಿ ಸಿಗಲಿಕ್ಕೆ ಸಾಕು. ಸೊ ಅದಕ್ಕಾಗಿ ಪ್ರತಿನಿತ್ಯ ಧ್ಯಾನವನ್ನು ನಾವು ಮಾಡ್ತಾ ಇದ್ದ ಹಾಗೆಯೇ ಮನಸ್ಸು ವಿಶ್ರಾಂತಿ ಸ್ಥಿತಿಗೆ ಹೋಗಿ ಮನಸ್ಸಿನ ದುಗುಡಗಳು, ಉದ್ವೇಗಗಳು, ಖಿನ್ನತೆ, ಆತಂಕ, ಟೆನ್ಷನ್ ಎಲ್ಲನೂ ದೂರವಾಗಿ ನಮಗೆ ಮನಸ್ಶಾಂತವಾಗಿ ನಿರಾಳವಾದಂತೆ ಅನ್ನಿಸ್ತದೆ. ಕರೆಕ್ಟಾ? ಅದನ್ನು ಸ್ವಲ್ಪ ಸಮಯ ಅಭ್ಯಾಸ ಮಾಡುವ. ಆರಾಮವಾಗಿ ಕುಳಿತುಕೊಳ್ಳಿ, ಮೃದುವಾಗಿ ಕಣ್ಣುಗಳನ್ನು ಮುಚ್ಕೊಳ್ಬೇಕು. ಶರೀರ ಹಗುರವಾಗಿರಲಿ, ಮನಸ್ಸು ಶಾಂತವಾಗಿರಲಿ. ಮನಸ್ಸಿನ ಒಳಗಡೆ ಬರುವಂತಹ ಯಾವ ಯೋಚನೆಯನ್ನು ತಡೆಗಟ್ಟಬಾರದು. Just be with yourself in silence. ಆರಾಮಾಗಿರಿ. ಹೊರಗಡೆ ಯಾವುದಕ್ಕೂ ಪ್ರತಿಕ್ರಿಯೆ ಇಲ್ಲ, ಒಳಗಡೆ ಯಾವುದಕ್ಕೂ ಪ್ರತಿಕ್ರಿಯೆ ಇಲ್ಲ.
ಯಾವುದೇ ಯೋಚನೆಯನ್ನು ಬೆನ್ನತ್ಕೊಂಡು ಹೋಗಬಾರ್ದು, ಯಾವುದರಲ್ಲೂ ಮುಳುಗಬಾರ್ದು. Just be in total silence. ಪ್ರತಿನಿತ್ಯ ಧ್ಯಾನ ಅಭ್ಯಾಸ ಮಾಡುವುದರಿಂದ ಮನಸ್ಸು ಪ್ರಸನ್ನ ಚಿತ್ತವಾಗಿ ಎಲ್ಲ ಚಿಂತೆಗಳು ದೂರವಾಗಿ ಪ್ರಶಾಂತತೆ ಅನುಭವ ಆಗಲಿಕ್ಕೆ ಸಾಕು. ಸುಮಾರು ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ಅಭ್ಯಾಸ ಮಾಡಬೇಕು ಸರಿಯಾದ ಕ್ರಮದಲ್ಲಿ. ಯೋಚನೆ ಎಷ್ಟೇ ಬಂದರೂ ಪರವಾಗಿಲ್ಲ, ಒಳ್ಳೆಯ ಯೋಚನೆ ಬಂದರೆ ಪರವಾಗಿಲ್ಲ, ಕೆಟ್ಟ ಯೋಚನೆ ಬಂದರೆ ಅದು ಕೂಡ ಪರವಾಗಿಲ್ಲ. ಯಾವ ಯೋಚನೆಯನ್ನು ತಡೆಯಬಾರ್ದು. ಯಾವ ಯೋಚನೆಗೂ ನಮ್ಮ ಸ್ವಭಾವಕ್ಕೂ ಲಿಂಕ್ ಮಾಡ್ಕೋಬಾರ್ದು. ಒಳ್ಳೆಯ ಯೋಚನೆ ಬಂದರೆ ನಾನು ಒಳ್ಳೆಯವನು ಅಲ್ಲ, ಕೆಟ್ಟ ಯೋಚನೆ ಬಂದರೆ ನಾನು ಕೆಟ್ಟವನು ಅದು ಕೂಡ ಅಲ್ಲ. ಹಾಗಾದ್ರೆ ನಮ್ಮ ಒಳ್ಳೆತನ ಕೆಟ್ಟತನ ಯೋಚನೆಗೆ ಸಂಬಂಧ ಇಲ್ಲ. So thought is a thought, whether it is good or bad, just let go. ಸುಮ್ಮನೆ ಬರ್ತದೆ, ಹೋಗ್ತದೆ. ಈ ಸ್ಥಿತಿಯಲ್ಲಿ ಮನಸ್ಸು ತುಂಬ ಶಕ್ತಿಯನ್ನು ಪಡೆದು ಪ್ರಶಾಂತವಾದಂತಹ ಸ್ಥಿತಿಗೆ ಹೋಗಿ ಆ ಒಂದು ಶಕ್ತಿಯ ವರ್ಧನೆ ಉಂಟಾಗಿ ಕಣ್ ತೆಗೆದ ಮೇಲೆ ಬೇಕಾದಷ್ಟು ಕೆಲಸವನ್ನು ಮಾಡುವಂತಹ ಸಾಮರ್ಥ್ಯ ಬರುತ್ತೆ. So your capacity, productivity, efficiency level ಎಲ್ಲ ಜಾಸ್ತಿಯಾಗಿ ನಾವು ಒಬ್ಬ ಪ್ರಭಾವಿ ಮನುಷ್ಯರು ಆಗ್ತೇವೆ, ಅದರಲ್ಲಿ ಸಂಶಯ ಇಲ್ಲ. ಎಲ್ಲ most powerful leaders in the world ಅವರೆಲ್ಲ ಪ್ರಪಂಚದ ದೊಡ್ಡ ದೊಡ್ಡ ಕಾರ್ಯಗಳನ್ನು ಮಾಡ್ತಾ ಇದ್ದಾಗ ಅದರ ಮೂಲ ಎಲ್ಲಿದೆ ಅಂದರೆ ಅವರು ಎಷ್ಟು ಧ್ಯಾನ ಸ್ಥಿತಿಯಿಂದ ಬಂದಿದ್ದಾರೆ ಅದರ ಮೇಲೆ ಇರ್ತದೆ. ಆದ್ದರಿಂದ ರೆಗ್ಯುಲರ್ ಮೆಡಿಟೇಷನ್ ಮಾಡಬೇಕು. ಮತ್ತು ನಮ್ಮ ಧ್ಯಾನದಿಂದ ಬಂದಂತಹ ಆತ್ಮಶಕ್ತಿಯನ್ನು ಕೆಲಸಗಳಲ್ಲಿ ವಿನಿಯೋಗ ಮಾಡಿ ಆ ಕೆಲಸಗಳನ್ನು ಫಲದ ಅಪೇಕ್ಷೆ ಇಲ್ಲದೇ ಮಾಡುವಂತಹ ಸ್ವಭಾವಗಳನ್ನು ನಾವು ಹೊಂದುತ್ತೇವೆ. ಇದು ಕರ್ಮಯೋಗದ ಒಂದು ರಹಸ್ಯ. ನಿತ್ಯ ಅಭ್ಯಾಸ ಮಾಡೋದ್ರಿಂದ ಮನಃಪರಿವರ್ತನೆ ಸಹಜವಾಗಿ ಆಗುತ್ತೆ. ಅದು ಎಲ್ರಿಗೂ ಆಗಲಿ ಅಂತ ಹಾರೈಸಿ ನಿತ್ಯ ಅಭ್ಯಾಸವನ್ನು ಸರಿಯಾದ ಮಾರ್ಗದರ್ಶನದಲ್ಲಿ ಕ್ರಮಶಃ ಮಾಡಬೇಕು ಅಂತ ಒಂದು ಅಪೇಕ್ಷೆಯನ್ನಿಟ್ಟು ಇದನ್ನು ಒಂದು ಪ್ರಾರ್ಥನೆಯನ್ನು ಮುಕ್ತಾಯ ಮಾಡುವ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ.